ನಮಸ್ಕಾರ, ನಾನು ಟಿ ಎನ್ ರಾಧಾಕೃಷ್ಣ, ರಾಜಾಜಿನಗರಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ತಾವು ಹೇಳ್ದಂಗೆ ಇವತ್ತು ಮೇ ಹದಿನೈದು ನಮ್ಮ ಧೀಮಂತ ನಾಯಕರು, ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷರು ಅವರ ಜನ್ಮದಿನ. ಈ ಜನ್ಮದಿನದ ಪ್ರಯುಕ್ತ ಸಮಸ್ತ ನಾಡಿನ ಜನತೆಗಳ ಪರವಾಗಿ ಹಾಗೂ ಕಾಂಗ್ರೆಸ್ ಬಂಧುಗಳ ಪರವಾಗಿ ಶುಭ ಕೋರಲಿಕ್ಕೆ ಇಚ್ಛೆಪಡ್ತೇನೆ. ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ದೀರ್ಘಾಯುಷಿಯಾಗಿ ಇನ್ನೂ ಹೆಚ್ಚು ದಿವಸ ಇದ್ದು ನಮ್ಮ ನಾಡಿನ ಜನತೆಗೆ ಅವರ ಸೇವೆ ದೊರಕಲಿ ಅಂತ ನಾನಾದರೂ ಲೆಕ್ಕಾಚಾರ ಹೇಳಲಿಕ್ಕೆ ಅಷ್ಟಿದೆಲ್ಲ ನಮಗಾದರೂ ಭರವಸೆ ಇದೆ.
ಬಳಸಿ.
ಎಸ್ಪೆಷಲಿ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಜೊತೆಗೂಡಿ ಏನು ಇವರು ಜೋಡೆತ್ತುಗಳ ಥರ ಕ ಈ ಒಂದು ಎಲೆಕ್ಷನ್ನಲ್ಲಿ ಕೆಲಸ ಮಾಡಿದ್ದಾರೆ, ಜನರ ಆಶೋತ್ತರಗಳನ್ನ ಈಡೇರಿಸಿದ್ದಾರೆ. ಏನು ಗ್ಯಾರಂಟಿ ಸ್ಕೀಮ್ಗಳಿತ್ತಲ್ಲ, ಎಲ್ಲರೂ ಈ ಗ್ಯಾರಂಟಿ ಬಗ್ಗೆ ತುಂಬಾ ಅನುಮಾನ ವ್ಯಕ್ತಪಡಿಸ್ತಾ ಇದ್ದರು ಆಪೋಸಿಷನ್ನವರು. ಅದನ್ನೆಲ್ಲ ಮೀರಿ ಇವತ್ತು ಅವನ್ನೆಲ್ಲ ಈಡೇರಿಸಿ ಜನರ ಭರವಸೆ ಈಡೇರಿಸಿ ನಂಬಿಕೆ ಉಳಿಸ್ಕೊಂಡಿದ್ದಾರೆ. ಆ ನಂಬಿಕೆ ಒಂದೇ ಇವತ್ತು ನಮ್ಮ ಲೋಕಸಭಾ ಏನು ಎಲೆಕ್ಷನಲ್ಲಿ ಕೂಡ ನಮ್ಮನ್ನು ಕಾಪಾಡುತ್ತೆ. ನಮಗೆ ಖಂಡಿತ ಒಳ್ಳೆಯ ಯಶ ದೊರಕುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಲೋಕಸಭಾ ಸದಸ್ಯರನ್ನು ಗೆಲ್ಲಿಸ್ಕೊಳ್ತೀವಿ ಅಂತ ನಾನಾದರೂ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಈ ಚುನಾವಣೆ ಆದಮೇಲೆ
ಇದ್ದೇ ಇರ್ತವೆ ರಾಜಕೀಯದಲ್ಲಿ. ಒಳ್ಳೆ ಸದೃಢವಾದಂಥ ಸರ್ಕಾರ ನೋಡಬೇಕು ಏನಾಗುತ್ತೆ.
ಈಗ ಡಿ ಕೆ ಶಿವಕುಮಾರ್ ಒಂದು ಸೂಚನೆ ಕೊಟ್ಟಿದ್ದಾರೆ, ನಾನೇನು.
ಅಲ್ಲ, ಯಾರಿಗೆ ಆಸೆ ಇರೋದಿಲ್ಲ ಹಾಗನ್ಬಿಟ್ಟು ಅದನ್ನು ಭವಿಷ್ಯ ಹೇಳಲಿಕ್ಕೆ ನಮ್ಗಳಾದ್ರೂ ಕಷ್ಟ ಆಗುತ್ತೆ ಯಾವ ಥರ. ಈಗ ಸದ್ಯಕ್ಕೆ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಸದೃಢವಾದ ಸರ್ಕಾರ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.